ಎಲ್ಲರಿಗೂ ನಮಸ್ಕಾರ. ಗೋಕಾಕ್ ನಗರದ ಸಮಸ್ತ ಆ, ಜನತೆಗೆ ದೀಪಾವಳಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಗೀತ ಮೊಬೈಲ್ಸ್ನಲ್ಲಿ ಒಳ್ಳೆಯ ಆಫರ್ಗಳು ಇ- ಇರುತ್ತವೆ. ದಯಮಾಡಿ ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡಿ. ಮೊಬೈಲ್ಸ್ನಲ್ಲಿ ಮೊಬೈಲ್ಗೆ ಡ್ಯಾಮೇಜ್ ಪ್ರೊಟೆಕ್ಷನ್ ಇರುತ್ತದೆ. ಒನ್ ಒಂದು ವರ್ಷದವರೆಗೆ ಡ್ಯಾಮೇಜ್ ಪ್ರೊಟೆಕ್ಷನ್ ಇರುತ್ತದೆ. ಒಂದು ವರ್ಷ ಡ್ಯಾಮೇಜ್ ಪ್ರೊಟೆಕ್ಷನ್ ಅಂದರೆ ನಿಮ್ಮ ಮೊಬೈಲು ಒಡಿತು, ಮುರಿತು, ಆಮೇಲೆ ನೀರಾಗ ಬಿದ್ದು ಬಂದಾದ್ರೂ ಸಹಿತ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಆಗುತ್ತೆ. ಮತ್ತು ಆಮೇಲೆ ತರ್ಟಿ ಡೇಸ್ ಪ್ರೈಸ್ ಪ್ರೊಟೆಕ್ಷನ್. ಮೂವತ್ತು ದಿನದಲ್ಲಿ ನಿಮ್ದು ಯಾವ್ದಾದ್ರು ಮೊಬೈಲ್ ಪ್ರೈಸ್ ಕಡಿಮೆ ಆದರೆ, ಅದರಲ್ಲಿ ನಿಮ್ಗೆ ಎಷ್ಟು ಕಡಿಮೆ ಆದ, ಐದುನೂರು, ಸಾವಿರ, ಒಂದು ಸಾವಿರ, ಎರಡು ಸಾವಿರ ಆದರೆ ಅದಕ್ಕೆ ನಿಮ್ಗೆ ಅಪೋ ಅಮೌಂಟ್ ರೀಫಂಡ್ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಓಕೆ.